ಹಾಯ್, ಹಲೋ, ನಮಸ್ತೆ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ ಫ್ರೆಂಡ್ಸ್? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ ಫ್ರೆಂಡ್ಸ್. ಫ್ರೆಂಡ್ಸ್, ನಾನು ನಿಮಗೆ ಇವತ್ತು ವಿಶೇಷ ವಿಶೇಷ ವಿಶೇಷದಲ್ಲಿ ವಿಶೇಷವಾದ ಒಂದು ಮಾಹಿತಿ ತಿಳಿಸ್ತಾ ಇದ್ದೀನಿ ಫ್ರೆಂಡ್ಸ್. ವಿಡಿಯೋ ಎಂಡ್ ತನಕ ನೋಡಬೇಕು, ಎಲ್ಲಿ ಸ್ಕಿಪ್ ಮಾಡ್ದಂಗೆ ನೋಡಿದರೆ ನಿಮಗೇನೆ ತುಂಬ ಉಪಯೋಗವಾಗುವಂತಹ ಮಾಹಿತಿ ತಿಳಿಸ್ತಾ ಇದ್ದೀನಿ. ಇದು ತುಂಬಾ ಹಿಂದಿನ ಕಾಲದ ಋಷಿ ಮುನಿಗಳು ಇದನ್ನು ಮಾಡಿರೋದು, ತಾಳೆಗರಿಯಲ್ಲಿ ಇರುವಂತಹ ನಿಜವಾದ ನೈಜ ಸತ್ಯ ಘಟನೆ ಇದು. ಪ್ಲೀಸ್ ಪ್ಲೀಸ್ ಎಂಡ್ ತನಕ ನೋಡಿ, ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಬೇಕಂತ ಕೇಳ್ಕೊತೀನಿ ಫ್ರೆಂಡ್ಸ್. ಹಾಗೆ ಬೆಲ್ಲೈಕನ್ ಒತ್ತಿ. ಒಳ್ಳೊಳ್ಳೆ ವಿಡಿಯೋದೊಂದಿಗೆ, ಮಾಹಿತಿ ಉಳ್ಳ ವಿಡಿಯೋದೊಂದಿಗೆ ನಿಮಗೆ ನೋಟಿಫಿಕೇಷನ್ ಮೊದಲು ಬಂದು ತಲುಪ್ತಂತ ಹೇಳ್ತಾ, ಪ್ಲೀಸ್ ಫ್ರೆಂಡ್ಸ್, ಬನ್ನಿ ಫ್ರೆಂಡ್ಸ್, ನೋಡೋಣ ಏನೇನು ಇಂಗ್ರೀಡಿಯೆಂಟ್ಸ್ ಅಂತ. ಇದು ನಿಮಗೆ ಸಣ್ಣವರಿದ್ದ ಹಿಡ್ದು ಇವಾಗ ಸರ್ವೇ ಸಾಮಾನ್ಯ ಆಗಿಬಿಟ್ಟಿದೆ ಫ್ರೆಂಡ್ಸು. ಚಿಕ್ಕೋರಿದ್ದ ಹಿಡ್ದು ಮಧ್ಯಮ ವಯಸ್ಕರು, ವೃದ್ಧರಾಗಿರ್ಬೋದು. ವೃದ್ಧರಿಗೆ ವೈಟ್ ಹೇರ್ಸು, ನಾನು ಏನರ ಬಗ್ಗೆ ಹೇಳ್ತಾ ಇದ್ದೀನಿ ಅಂತ ತಿಳಿತಾ ನಿಮಗೆ? ವೈಟ್ ಹೇರ್ಸಿನ ಸಮಸ್ಯೆ ಚಿಕ್ಕೋರಿದ್ದ ಹಿಡ್ದು ಮಧ್ಯಮ ವಯಸ್ಕರು, ಕಾಲೇಜ್ ಹುಡುಗರಿಗೂ ಎಲ್ಲರಿಗೂ white hairs, white hairs, white hairs. ಕಾರಣ ಇವಾಗಿನ ತಿನ್ನೋ ಆಹಾರ, ಸೇವಿಸುವಂತಹ ಫುಡ್ಡು, ಮತ್ತು ಈ ಆಯಿಲ್ ಆಗಿರ್ಬೋದು, ಕೆಮಿಕಲ್ ಯುಕ್ತ ಶಾಂಪು, ಸೋಪು, ಶಾಂಪುದಿಂದ ಇತ್ಯಾದಿ ಇತ್ಯಾದಿಯಿಂದ ಇವಾಗೆಲ್ಲ ವೈಟ್ ಹೇರ್ಸ್ ಸರ್ವೇ ಸಾಮಾನ್ಯ ಆಗಿಬಿಟ್ಟಿದೆ. ಅದಕ್ಕೆ ನಿವಾರಣೆಗೋಸ್ಕರ ನಾವು ಏನು ಮಾಡ್ಬೋದು ಅಂತ ನಿಮಗೆ ಇದರೊಳಗೆ, ಈ ವಿಡಿಯೋದೊಳಗೆ ನಿಮಗೆ ಒಂದು ಒಳ್ಳೆ ಮಾಹಿತಿ ತಿಳಿಸ್ತೀನಿ. ವಿಡಿಯೋ ಎಂಡ್ ತನಕ ನೋಡಬೇಕು, ನಿಮಗೆ ಗೊತ್ತಾಗುತ್ತೆ ಫ್ರೆಂಡ್ಸ್. ಇದು ನಿಮಗೆ ತಾಮ್ರದ ಬಿಂದಿಗೆ ಇದ್ದರೆ ತುಂಬಾ ಒಳ್ಳೆಯದು. ನನ್ನ ಹತ್ರ ತಾಮ್ರದ ಬಿಂದಿಗೆ ಇಲ್ಲ. ನಾನು ಏನು ಮಾಡ್ತಾಯಿದ್ದೀನಪ್ಪ ಅಂದರೆ ಕಬ್ಬಿಣದ ಬಾಣಲೆ, ಇದು ಕಬ್ಬಿಣದ ಬಾಣಲೆ ತೊಗೊಂಡಿದ್ದೀನಿ. ಈ ಚಕ್ಕೆ ಏನಂತ ಹೇಳ್ಬೋದು, ಎಲಚಿ ಮರದ ಚಕ್ಕೆ, ಎಲಚಿ ಮರದ ಚಕ್ಕೆಯನ್ನು ತೊಗೊಂಡಿದ್ದೀನಿ. ಅದು ತುಂಬಾ ಎಲ್ಲರಿಗೂ ಕೈಗೆಟುಕುವಂಥ ಇದು ಚಕ್ಕೆ, ಎಲ್ಲಿ ಬೇಕಾದರೂ ಸಿಗುತ್ತೆ. ಮತ್ತು ನಾನು ತಗೊಂಡಿದ್ದೀನಿ ಬೆಟ್ಟದ ನಲ್ಲಿಕಾಯಿ ಪೌಡ್ರು ಮಾಡಿ, ಬೆಟ್ಟದ ನಲ್ಲಿಕಾಯಿನೇ ತಂದು ಒಣಗಿಸ್ಬಿಟ್ಟು ಪೌಡ್ರು ಮಾಡಿ ಇದ್ರೊಳಗೆ ಹಾಕೊಂಡಿದ್ದೀನಿ. ಇಲ್ಲಿ ಮಗ್ಲ ಕಾಣ್ಬೋದು. ಮತ್ತು ಭೃಂಗರಾಜ ತೊಗೊಂಡಿದ್ದೀನಿ. ಅದು ಒಂದು ಸ್ವಲ್ಪ ಭೃಂಗರಾಜ ತೊಗೊಂಡಿದ್ದೀನಿ. ಅದು ಭೃಂಗರಾಜನ ಒಂದು ಸ್ವಲ್ಪ ಕುಟ್ಟ ಒಳಗೆ ಕುಟ್ಟಿ, ದಬ್ಲ ದಬ್ಲ ಕುಟ್ಟಿ ಹಾಕ್ಬೋದು ಫ್ರೆಂಡ್ಸ್. ನಾನು ತೋರ್ಸಕ್ಕಂತ ಇಲ್ಲಿ ಇಟ್ಟಿದ್ದೀನಿ ಫ್ರೆಂಡ್ಸ್. ಭೃಂಗರಾಜ ತೊಗೊಂಡಿದ್ದೀನಿ. ಓಕೆ ಫ್ರೆಂಡ್ಸ್, ಮತ್ತು ಅದು ಒಂದು ಇಡೀ ಅಷ್ಟು ತೊಗೊಳ್ಬೇಕು. ನಮ್ಮ ಕೈ ಮುಷ್ಟಿ ಗಾತ್ರ ಎಷ್ಟಿರುತ್ತೋ ಅಷ್ಟು ತೊಗೊಳ್ಬೇಕು. ನಾನು ಇದು ಚಕ್ಕೆ ಭಾಳನೇ ಆಗುತ್ತೆ, ಎಲಚಿ ಮರದ ಚಕ್ಕೆ ಆದ್ರೂ ಅಷ್ಟು ಹಾಕ್ಬಿಡ್ತೀನಿ ನಾನು, ಹಸಿದದು ಬಿಡಿಸ್ಕೊಂಡು ಬಂದು. ಮತ್ತು ಇದು ಕಬ್ಬಿಣದ ಹಾಲು ಮೇಯ್ನ್ ಬಂದುಬಿಟ್ಟು ಕಬ್ಬಿನ ಹಾಲು ಗೊತ್ತಾಯ್ತಾ? ಕಬ್ಬು ನಾವು ತಿಂತೀವಲ್ಲ, ಆ ಕಬ್ಬಿನ ಹಾಲು 5 ಲೀಟ್ರ್ ತೊಗೊಳ್ಬೇಕು. ನಾನು 2 ಗ್ಲಾಸ್ ತೊಗೊಂಡಿದ್ದೀನಿ. ಇದಕ್ಕಾಗಷ್ಟು ಅದಷ್ಟೇ ಮಾಡ್ತಾಯಿದ್ದೀನಿ. ಸರಿಸುಮಾರು 3/4 ಲೀಟ್ರು, ಅರ್ಧ ಲೀಟ್ರ್ ಬರ್ಬೋದಷ್ಟು ನಾನು ತೊಗೊಂಡಿದ್ದೀನಿ. ನೀವು ಮಾಡಬೇಕು, ಜಾಸ್ತಿನೇ ಮಾಡಿ ಇಟ್ಕೊಳ್ಬೇಕಂತಂದರೆ 5 ಲೀಟ್ರಿಂದ 2 ಲೀಟ್ರು, 1 ಲೀಟ್ರು ಎಷ್ಟಾದರೂ ಮಾಡ್ಬೋದು ಫ್ರೆಂಡ್ಸ್. ಅದು ಮಂದಾಗ್ಬಿಡ್ತೈತಲ್ಲ ಅದಕ್ಕೆ. ಮತ್ತು ನಾನು ಇದಕ್ಕೆ ದಾಸವಾಳದ ಪೌಡ್ರು ಹಾಕ್ತೀನಿ. ಫಸ್ಟಿಗೆ ಮೆಹಂದಿ ಪುಡಿ ಹಾಕ್ತೀನಿ. ಇವಾಗ ನೀವು ನೋಡಿತಾ ಇರ್ಬೋದು, ನಾನು ಮೆಹಂದಿ ಪುಡಿದು, ಮೆಹಂದಿ ಪುಡಿ ಹಾಕ್ತಾಯಿದ್ದೀನಿ ಫ್ರೆಂಡ್ಸ್. ಹಾಗೆ ಘಾಟು ಬಾಯೊಳಗೆಲ್ಲ ಬಂತು ನೋಡಿ ಫ್ರೆಂಡ್ಸ್. ನಾನೇ ಹೂವನ್ನು ಒಣಗಿಸ್ಬಿಟ್ಟು ಪೌಡ್ರ್ ಮಾಡ್ಕೊಂಡಿರೋದು. ಇದು ದಾಸವಾಳದ ಪೌಡ್ರ್ ಅಂತ ಹಿಂದಿನ ವಿಡಿಯೋದಲ್ಲಿ ಹಾಕಿದ್ದೀನಿ, ನೋಡ್ತಾ ಇರ್ಬೋದು, ನಿಮಗೆ ಗೊತ್ತಿದೆ. ಇದು ದಾಸವಾಳದ ಹೂವು ಪೌಡ್ರು, ಮೆಹಂದಿ ಪೌಡ್ರು, ಮತ್ತು ಎಲಚಿ ಚಕ್ಕೆ, ಮತ್ತು ಇದು ಸಾರಿ ಫ್ರೆಂಡ್ಸ್, ಬೆಟ್ಟದ ನೆಲ್ಲಿಕಾಯಿ ಪೌಡ್ರು ಮತ್ತು ಭೃಂಗರಾಜ ಗಿಡದ್ದು ಮತ್ತು ಕಬ್ಬಿನ ಹಾಲು ಹಾಕ್ತೀನಿ ನೋಡಿ ಫ್ರೆಂಡ್ಸ್. ಇವಾಗ ಕಬ್ಬಿನ ಹಾಲು ಇದ್ರೊಳಗೆ ಸೇರಿಸ್ಬಿಡ್ಬೇಕು. ಮತ್ತು ಎರಡೆರಡು ಐದಾರು ಲವಂಗ ಕುಟ್ಟಿ ಹಾಕ್ತೀನಿ ಇದ್ರಕ್ಕೆ. ನೋಡಿ ಫ್ರೆಂಡ್ಸ್, ಇದು ಲವಂಗನ ದಬ್ಲ ದಬ್ಲ ಕುಟ್ಟಿ ಹಾಕ್ತಾ ಇದ್ದೀನಿ ಫ್ರೆಂಡ್ಸ್, 5ರಿಂದ 6. ನೋಡಿ ಫ್ರೆಂಡ್ಸ್, ಇದು ಭೃಂಗರಾಜದ್ದು ಈ ಥರ ಪೌಡ್ರ್ ಇದು ಕುಟ್ಟಿ ಹಾಕ್ತಾ ಇದ್ದೀನಿ. ಇದನ್ನೆಲ್ಲ ಕಲಿಸ್ಬಿಟ್ಟು 1 ತಿಂಗಳು ಬಾಯಿ ಕಟ್ಟಿ ಇದಕ್ಕೆ ಮಣ್ಣೊಳಗೆ ಹಾಕಿ ಊತು ಬಿಡಬೇಕು. 1 ತಿಂಗಳಾದ ನಂತರ ಇದನ್ನು ತಲೆಗಚ್ಚಿದರೆ ನಿಮಗೆ ಸಾಯೋವರೆಗೂ ಕೂದಲು ಬೆಳ್ಳಗಾಗೋದಿಲ್ಲ, ಕಪ್ಪೆ ಇರುತ್ತೆ ಸಾಯೋವರೆಗೂ. ಇದನ್ನು ರಸನ ಹಚ್ಚಬೇಕು. ಇದರಿಂದ ಬಂದಂತಹ ರಸನ ನಾವು ತಲೆಗೆ ಅಪ್ಲೈ ಮಾಡೋದ್ರಿಂದ ನಿಮ್ಮ ಕೂದಲು ಸಾಯೋವರೆಗೂ ಕಪ್ಪೆ ಇರುತ್ತೆ, ಯಾವುದೇ ಕಾರಣಕ್ಕೂ ವೈಟ್ ಹೇರ್ಸ್ ಆಗೋದಿಲ್ಲ. ಇದನ್ನು ಮಾಡಿ ನೋಡಿ ಅಂತ ಹೇಳ್ತಾ ಇಲ್ಲಿಗೆ ವಿಡಿಯೋ ಎಂಡ್ ಮಾಡ್ತೀನಿ. ಯಾರಿಗಾರಾದರೂ ಡೌಟ್ ಇದ್ದರೆ ಕಮೆಂಟ್ ಮೂಲಕ ಕಮೆಂಟ್ ಮಾಡಿ, ನಾನು ಅದ್ರ ಮೂಲಕ ತಿಳಿಸ್ಕೊಡ್ತೀನಿ. ಇದು ಯಾವುದೇ ಸುಳ್ಳಲ್ಲ, ಏನು ಫೇಕ್ ಅಲ್ಲ, ಫೇಕ್ ವಿಡಿಯೋ ಅಲ್ಲ. ಲೈಕಿಗೋಸ್ಕರ ಸಬ್ಸ್ಕ್ರೈಬ್ಗೋಸ್ಕರ ನಾನು ವೀಡಿಯೋ ಮಾಡ್ತಾಯಿಲ್ಲ. ನಾನು ಯಾರಿಗೂ ಜಾಸ್ತಿ ನೀವೇ ನೋಡ್ತಾ ಇರ್ಬೋದು, ಲೈಕು ಶೇರು ಅವೆಲ್ಲ ಬಂದಿಲ್ಲ. ನಾನು ಯಾವುದೇ ಕಾರಣಕ್ಕೂ ಸುಳ್ಳು ಮಾಹಿತಿ ನೀಡೋದಿಲ್ಲ ಅಂತ ಹೇಳ್ತಾ ಇಲ್ಲಿಗೆ ವಿಡಿಯೋ ಎಂಡ್ ಮಾಡ್ತೀನಿ. Bye friends, bye, see you, take care, bye.